ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Divi agriculture and other information YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಮಳೆಗಾಲದಲ್ಲಿ ನೀವು ಅಡಿಕೆ ತೋಟವನ್ನು ಹಾಕ್ತೀರಾ. ಅಡಿಕೆ ತೋಟವನ್ನು ಹಾಕಿ ನಂತರ ಬೇಸಿಗೆ ಬರುತ್ತೆ. ಬೇಸಿಗೆಯಲ್ಲಿ ಗಿಡಗಳು ತುಂಬ ಬಿಸಿಲಿನ ಜಳಕ್ಕೆ ಗಿಡಗಳು ತುಂಬ ಹಳದಿ ಕಲರ್ ಆಗುವಂಥದ್ದು, ಯೆಲ್ಲೋ ಕಲರ್ ಆಗುವಂಥದ್ದು, ಗಿಡಗಳು ಹಾಳಾಗುವಂಥದ್ದು ನೀವು ನೋಡಿರ್ತೀರಿ. ಆ ಥರ ನಿಮ್ಮ ಹತ್ರ ಇರುವ ಸ್ವಲ್ಪ ನೀರಿನಲ್ಲೇ ಗಿಡಗಳಿಗೆ ನೀರು ಬಿಟ್ಟರೂ ಕೂಡ ಗಿಡಗಳು ಆ ಥರ ಆಗ್ತಾ ಇರ್ತವೆ. ಆ ಥರ ಆಗಬಾರ್ದು, ಆ ಥರ ಸಮಸ್ಯೆ ನಮ್ಮ ಗಿಡಗಳಿಗೆ ಆಗಬಾರ್ದು ಅಂದರೆ ನೀವು ಒಂದು ಉಪಾಯವನ್ನು ಮಾಡ್ಬೋದು. ಅದು ಯಾವುದಪ್ಪ ಅಂತ ಹೇಳಿದ್ರೆ, ಅಡಿಕೆ ಗಿಡಗಳ ನಡುವೆ ಉಪಬೆಳೆಯನ್ನು ಬೆಳಿಬೋದು. ಅಡಿಕೆ ನಡುವೆ ಉಪಬೆಳೆಯನ್ನು ಇವಾಗ ಎಲ್ಲ ಕಡೆ ಬೆಳೀತಾ ಇದ್ದಾರೆ. ನೀವು ನೋಡ್ಬೋದು, ರಬ್ಬರ್ ತೋಟಗಳಲ್ಲಿ ಮಧ್ಯೆ ಮಧ್ಯೆ ಅಡಿಕೆ ಗಿಡಗಳನ್ನು ಹಾಕಿ ವೈಜ್ಞಾನಿಕವಾಗಿ ಅದನ್ನು ಕಟ್ ಮಾಡೋದು, ಗಿಡ ದೊಡ್ಡ ಆದಮೇಲೆ ವೈಜ್ಞಾನಿಕವಾಗಿ ಅದನ್ನು ಕಟ್ ಮಾಡುವಂಥದ್ದು ಮಾಡ್ತಿದ್ದಾರೆ. ನೀವು ಬೇಡ, ನಾವು ರಬ್ಬರ್ ಗಿಡವನ್ನು ಹಾಕಿಲ್ಲ ಅಂತ ಹೇಳಿದ್ರೆ ನೀವು ಅಡಿಕೆಗಳ ನಡುವೆ ಈ ಥರ ಬಾಳೆಯನ್ನು ಹಾಕ್ಬೋದು. ನೀವು ಬಾಳೆ ಹಾಕೋದ್ರಿಂದ ನಿಮಗೆ ತುಂಬ ರೀತಿಯ ಪ್ರಯೋಜನ ಇದೆ. ಮೊದಲನೇದು ಏನಪ್ಪ ಅಂತ ಹೇಳಿದ್ರೆ, ನೀವು ಬಾಳೆಯನ್ನು ಹಾಕೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿಯ ಬಿಸಿಲು ಹೊಡೆಯಲ್ಲ. ಅತಿಯಾದ ಬಿಸಿಲು ಹೊಡೆಯೋದೇ ಇರೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತವೆ. ಮತ್ತು ನೀವು ಹಾಕಿರುವಂಥ ಗಿಡಕ್ಕೆ ಹಾಕಿರುವಂಥ ಗೊಬ್ಬರನ ಬಾಳೆ ಗಿಡಗಳು ತಗೊಳ್ಳೋದ್ರಿಂದ ನೀವು ನೋಡ್ಬೋದು, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೊನೆ ಬಿಟ್ಟಿದೆ. ಬಾಳೆ ಗಿಡದಲ್ಲೂ ತುಂಬ ಚೆನ್ನಾಗಿ ಕೊನೆ ಬರುತ್ತೆ. ನಿಮಗೆ 3 ವರ್ಷ ಈ ಗಿಡ 3 ವರ್ಷ ಬರೋದ್ರಿಂದ ನೋಡಿ ಇಲ್ಲಿ, ನೋಡ್ರಿ ಇಲ್ಲಿ ಈ ಅಡಿಕೆ ಬಾಳೆ ಗಿಡಗಳು 3 ವರ್ಷ ಬರೋದ್ರಿಂದ ನಿಮಗೆ ಇದರಿಂದ ಉಪಬೆಳೆಯ ಲಾಭನೂ ಆಗುತ್ತೆ. ಮತ್ತು ನಿಮ್ಮ ಅಡಿಕೆ ಗಿಡಗಳು ಚೆನ್ನಾಗಿ ಬರ್ತವೆ. 3 ವರ್ಷಕ್ಕೆ ಗಿಡಗಳು ಸೆಟ್ ಆಗ್ತವೆ. ನಂತರ ನೀವು ಬಾಳೆ ಗಿಡವನ್ನು ನೋಡಿ ಈ ಕಡೆಯನ್ನು ತೆಗೆದಿದ್ದಾರೆ. ಬಾಳೆ ಗಿಡವನ್ನು ತೆಗೆಯೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ನೋಡಿ, ಗಿಡಗಳು ಇಷ್ಟು ಚೆನ್ನಾಗಿ ಬರ್ತವೆ. ಈ ಥರ ನೀವು ಉಪಾಯ ಮಾಡಿಕೊಂಡು ಉಪಬೆಳೆಯನ್ನು ಬೆಳ್ಕೋಬೋದು ಮತ್ತು ಎರಡು ರೀತಿಯ ಲಾಭವನ್ನು ಸಮೇತ ತಗೋಬೋದು. ಹಾಗೂ ಇದರ ಅಡಿಕೆ ಗಿಡಗಳ ನಡುವೆ ಯಾವ ರೀತಿ ಬಾಳೆಯನ್ನು ಬೆಳಿಬೇಕು, ಎಷ್ಟು ಅಂತರದಲ್ಲಿ ಬಾಳೆ ಗಿಡಗಳನ್ನು ಹಾಕಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಇದೇ ತೋಟದ ರೈತರ ಬಳಿ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ Divi agriculture YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ.